ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆ ಬಂದ ನಂತರ ಮಲ್ಲಿಗೆಯ ಗಿಡದ ಎಲೆಗಳು ಹಳದಿಯಾಗಿ ಎಲೆ ಉದುರಿ ಗಿಡದ ಗೆಲ್ಲುಗಳು ಸಾಯ್ತಾ ಇದ್ದರೆ ಗಿಡದ ಆರೈಕೆ ಯಾವ ರೀತಿ ಮಾಡಬೇಕು, ಹಾಗೆಯೇ ಆ ರೀತಿ ಗೆಲ್ಲುಗಳು ಸಾಯಬೇಕಾದ್ರೆ ಕಾರಣ ಏನು, ನನ್ನ ಗಿಡಗಳು ಕೂಡ ಅದೇ ರೀತಿಯಾಗಿದೆ, ನಾನೇನು ಮಾಡಿದ್ದೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಈ ರೀತಿಯಾದಂತಹ ಸಮಸ್ಯೆ ಕಳೆದ ವರ್ಷ ಮಳೆ ಬಂದಾಗ ಕೂಡ ನನ್ನ ಗಿಡದಲ್ಲಿ ಈ ರೀತಿ ಸಮಸ್ಯೆ ಕಂಡಿತ್ತು. ಆದರೆ ಈ ವರ್ಷ ಮಳೆ ಬಂದ ಪ್ರಾರಂಭದಲ್ಲೇ ನನ್ನ ಗಿಡಗಳು ಡ್ಯಾಮೇಜ್ ಆಗಿದೆ. ಹಾಗಂತ ಹೇಳಿ ಪೂರ್ತಿ ಗಿಡ ಡ್ಯಾಮೇಜ್ ಆಗಲಿಲ್ಲ, ಒಂದು ಸುಮಾರು 10, 15 ಗಿಡ ಡ್ಯಾಮೇಜ್ ಆಗಿದೆ. ಅದರಲ್ಲಿ ಜಾಸ್ತಿಯಾಗಿ ಪಾಟಲ್ಲಿದ್ದಂತಹ ಗಿಡಗಳು ಹಾಳಾಗಿದೆ. ಗ್ರೋ ಬ್ಯಾಗಲ್ಲಿರುವಂಥದ್ದು ಒಂದು 2-3 ಗಿಡ ಮಾತ್ರ, ಪಾಟಲ್ಲಿ ಸುಮಾರು ಗಿಡಗಳು ಪಾಟಲ್ಲಿದ್ದಂತಹ ಗಿಡಗಳು ಡ್ಯಾಮೇಜ್ ಆಗಿದೆ. ಹಾಗಂತ ಹೇಳಿ ಪೂರ್ತಿಯಾಗಿ ಗಿಡಗಳು ಡ್ಯಾಮೇಜ್ ಆಗಲಿಲ್ಲ, ಒಂದೊಂದು ಗೆಲ್ಲುಗಳು ಮಾತ್ರ. ನಾನದನ್ನು ಒಂದು ಗೊತ್ತಿರುವವರ ಹತ್ರ ಕೇಳಿದೆ, ಅದು ಮಳೆಗಾಲಕ್ಕೆ ಹಾಗೇನೆ ಆಗ್ತದೆ ಅಂತ ಹೇಳಿದರು. ನೋಡಿ, ಈ ರೀತಿಯಾಗಿ ಆಗಿದೆ. ಅಂದರೆ ಇದು ತುಂಬ ಚೆನ್ನಾಗಿದ್ದಂತಹ ಗಿಡ. ಅಂದರೆ ಇದನ್ನು ನಾನು ಒಂದು 2 ತಿಂಗಳ ಹಿಂದೆ ನಾನು ರೀಪಾಟ್ ಮಾಡಿದ್ದೆ. ರೀಪಾಟ್ ಮಾಡಿ ಗಿಡಗಳನ್ನು ಟ್ರಿಮ್ ಮಾಡಿದ್ದೆ. ಇದು ಒಂದನ್ನು ಗಿಡ ಚೆನ್ನಾಗಿ ಚಿಗುರು ಬಂದಿತ್ತು, ತುಂಬ ಗಿಡ ತುಂಬ ಮೊಗ್ಗಿತ್ತು. ಆದರೆ ಈ ಬಾರಿಯ ಮಳೆ ಅಂದರೆ ಸತತವಾಗಿ 15 ದಿನ ಒಂದೇ ರೀತಿ ಮಳೆ ಬಂದು ಗಿಡ ಎಲ್ಲ ಡ್ಯಾಮೇಜ್ ಆಗಿದೆ. ನೋಡಿ, ಈ ರೀತಿಯಾಗಿ ಆಗಿದೆ. ಇನ್ನೊಂದು ಸಲ ಏನಂತ ಹೇಳಿದರೆ, ಈ ಗೆಲ್ಲುಗಳು ಕಪ್ಪಾಗಿದೆ. ನೀವು ಕಟ್ ಮಾಡುವಾಗ ಅದನ್ನೊಂದು ಸಲ ಕ್ರಾಸ್ ಚೆಕ್ ಮಾಡಬೇಕು. ಅದರ ಮೇಲಿನ ಸಿಪ್ಪೆ ಸ್ವಲ್ಪ ನಮ್ಮ ಉಗುರಲ್ಲಿ ಚಿವುಟಿ ನೋಡಬೇಕು. ನೋಡಿ, ಈ ರೀತಿಯಾಗಿ ಹಸಿರು ಬಣ್ಣ ಇದ್ದರೆ ಆ ಗಿಡ ಆರೋಗ್ಯವಾಗಿದೆ ಅಂತ ಅರ್ಥ. ಅದನ್ನು ಅಲ್ಲಿಯೇ ಬಿಡಿ, ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಒಣಗಿದಂತಹ ಗೆಲ್ಲುಗಳಲ್ಲಿ ಎಲ್ಲಿ ನೀವು ಅದರ ಸಿಪ್ಪೆ ತೆಗೆಯುವಾಗ ಕಲ್ಲರ್ ಒಂಥರ ಬ್ರೌನ್ ಕಲ್ಲರ್, ಕ್ರೀಮ್ ಕಲ್ಲರ್, ಸ್ವಲ್ಪ ಹಸಿರು ಬಣ್ಣ ಬಿಟ್ಟು ಬೇರೆ ಯಾವುದೇ ಬಣ್ಣ ಬಂದರೂ ಆ ಗೆಲ್ಲುಗಳು ಕೊಳೆತಿದೆ ಅಂತ ಅರ್ಥ. ಆಗ ನಾವು ಏನು ಮಾಡಬೇಕಂತ ಹೇಳಿದರೆ, ಎಲ್ಲಿಂದ ಕೊಳೆತಿದೆ ನೋಡಿ ಅಲ್ಲಿಂದಲೇ ಗಿಡಗಳನ್ನು ಟ್ರಿಮ್ ಮಾಡಬೇಕು. ನಿಜವಾಗಿಯೂ ಮಳೆಗಾಲದಲ್ಲಿ ಗಿಡಗಳನ್ನು ಟ್ರಿಮ್ ಮಾಡಬಾರ್ದು, ಯಾಕಂತ ಹೇಳಿದರೆ ಗಿಡ ಕೊಳೆತು ಹೋಗ್ತದೆ, ಅದಕ್ಕೋಸ್ಕರ. ಆದರೆ ಈ ರೀತಿ ಆಗುವಾಗ ನಮಗೆ ಏನು ಹೇಳ್ತಾರೆ, ಕಟ್ ಮಾಡಲೇಬೇಕಾಗ್ತದೆ. ಕಟ್ ಮಾಡಿದ ನಂತರ ನಾವು ಏನು ಮಾಡಬೇಕು, ನಮ್ಮ ಬೇರೆ ಗೆಲ್ಲುಗಳಿಗೂ ಡ್ಯಾಮೇಜ್ ಆಗದಾಗೆ ಏನು ಮಾಡಬೇಕಂತ ಹೇಳಿದರೆ, ನಾವು ಯಾವ ಗೆಲ್ಲುಗಳನ್ನು ಕಟ್ ಮಾಡ್ತೇವೆ ನೋಡಿ, ಆ ಗೆಲ್ಲುಗಳಿಗೆ ಒಂದು ಎಲ್ಲಿ ನಾವು ಎಂಡ್ ಭಾಗ ಕಟ್ ಮಾಡ್ತೇವೆ ನೋಡಿ, ಅಲ್ಲಿ ನೋಡಿ ಈ ರೀತಿಯಾಗಿ ಗಮ್ ಟೇಪನ್ನು ಸುತ್ತಬೇಕು. ಅಂದರೆ ಕಂಪ್ಲೀಟಾಗಿ ಗಮ್ ಟೇಪ್ ಸುತ್ತಬೇಕು, ಅದಕ್ಕೆ ಸ್ವಲ್ಪ ಕೂಡ ನೀರಿನ ಅಂಶ ಬೀಳಬಾರ್ದು. ನೋಡಿ, ಈ ರೀತಿಯಾಗಿ ನೀವು ನಿಮ್ಮ ಹತ್ರ ಗಮ್ ಟೇಪ್ ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಚೆನ್ನಾಗಿ ಟೈಟಾಗಿ ಸುತ್ತಿ ಅದಕ್ಕೊಂದು ದಾರದಿಂದ ಟೈಟಾಗಿ ಕಟ್ಟಬೇಕು. ಇಲ್ಲ ಅದು ಕಷ್ಟ ಆಗ್ತದೆ ಅನ್ನುವಾಗಿದ್ರೆ ಈ ರೀತಿ ಗಮ್ ಟೇಪ್ ಸುತ್ತಿದ್ರೂ ಸಾಕಾಗ್ತದೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಈಗ ನಾನು 2 ಗೆಲ್ಲುಗಳನ್ನು ಕಟ್ ಮಾಡಿದ್ದೇನೆ. 2 ಗೆಲ್ಲುಗಳನ್ನು ಕಟ್ ಮಾಡಿ ಆ ರೀತಿ ಗಮ್ ಟೇಪಿಂದ ಸುತ್ತಿದ್ದೇನೆ. ಈ ರೀತಿ ಮಾಡೋದ್ರಿಂದ ನಮ್ಮ ಗಿಡಗಳು ಬೇರೆ ಗೆಲ್ಲುಗಳಿಗೆ ಡ್ಯಾಮೇಜ್ ಆಗೋದಿಲ್ಲ ಒಂದು. ಇನ್ನೊಂದು ಏನಂತ ಹೇಳಿದರೆ, ಆ ಏನು ಕಟ್ ಮಾಡಿದ್ದೇವೆ ನೋಡಿ, ಆ ಭಾಗ ನೀರನ್ನು ಎಳ್ಕೊಳ್ಳೋದಿಲ್ಲ. ಎರಡಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಒಂದು ವೇಳೆ ಈ ರೀತಿಯ ಸಮಸ್ಯೆ ನಿಮ್ಮ ಗಿಡದಲ್ಲಿ ಇದ್ದರೆ, ನೀವು ಗಿಡಗಳನ್ನು ಎಲ್ಲಿ ಟ್ರಿಮ್ ಮಾಡಿರ್ತೀರಿ ನೋಡಿ, ಅಲ್ಲಿ ಒಂದು ಗಮ್ ಟೇಪಿಂದ ಅಥವಾ ಒಂದು ಪ್ಲಾಸ್ಟಿಕ್ ಕವರಿಂದ ನೀವು ಸುತ್ತಲೇಬೇಕು. ಸುತ್ತಿದರೆ ಮಾತ್ರ ನಿಮ್ಮ ಗಿಡಗಳು, ಉಳಿದಂತಹ ಗಿಡಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ನೋಡಿ ಸ್ನೇಹಿತರೆ, ಇಷ್ಟು ನನ್ನ ಗಿಡದಲ್ಲಿ ಇದ್ದಂತಹ ಏನು ಗೆಲ್ಲುಗಳೆಲ್ಲ ಒಣಗಿದಂತಹ ಗೆಲ್ಲುಗಳು ನೋಡುವಾಗ ಹೊಟ್ಟೆ ಉರಿತದೆ, ತುಂಬ ಬೇಜಾರಂತ ಅನಿಸ್ತದೆ, ಏನೂ ಮಾಡಲಿಕ್ಕೂ ಆಗೋದಿಲ್ಲ. ಅಂದರೆ ನೆಲದಲ್ಲಿ ನೆಟ್ಟಂತಹ ಗಿಡದಲ್ಲಿ ಆದರೆ ಈ ರೀತಿಯ ಸಮಸ್ಯೆ ಬರುವುದು ಕಡಿಮೆ, ತುಂಬ ಕಡಿಮೆ. ಎಲ್ಲಾದರೂ ನೀರು ನಿಂತರೆ ಮಾತ್ರ ಈ ರೀತಿಯ ಸಮಸ್ಯೆ ಕಾಣಬಹುದು ನೆಲದಲ್ಲಿ ನೆಟ್ಟರೆ. ಆದರೆ ನಮಗೆ ಹಾಗೆಲ್ಲ, ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟದ್ದು, ಗ್ರೋ ಬ್ಯಾಗಲ್ಲಿ ನೆಟ್ಟ ಕಾರಣ, ಅಂದರೆ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ನೆಟ್ಟ ಕಾರಣ ಏನಾಗ್ತದೆ ಅಂತ ಹೇಳಿದರೆ, ತೀರಾ ಮಳೆ ಬರ್ತದೆ. ಈಗ ಆ ಒಂದು ಕಳೆದ ಒಂದು 10-20 ದಿನದ ಹಿಂದೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಅಂದರೆ ಮೇ ಒಂದು 10-15 ತಾರೀಕು ನಂತರ, 15 ತಾರೀಕು ನಂತರ ಒಂದೇ ರೀತಿ ಮಳೆ ಇತ್ತು ಮೇ ಎಂಡಿನವರೆಗೆ. ಆಗ ಈ ರೀತಿಯ ನನ್ನ ಗಿಡದಲ್ಲಿ ಕಂಡಂತಹ ಸಮಸ್ಯೆ ಇದು. ಸಮಸ್ಯೆಯನ್ನು ಕಂಡ ನಂತರ ನನಗೆ ತುಂಬ ಬೇಜಾರಂತ ಆಯಿತು. ಆದರೆ ಏನು ಮಾಡಲಿಕ್ಕಾಗೋದಿಲ್ಲಲ್ಲ, ಸಮಸ್ಯೆ ಬಂದಾಗ ನಾವು ಅದನ್ನು ಎದುರಿಸಲೇಬೇಕಾಗ್ತದೆ. ಕಾರಣ ನಾವು ಪಾಟಲ್ಲಿ ನೆಟ್ಟಿರುವ ಕಾರಣ. ಪಾಟ್ ಮತ್ತು ಗ್ರೋ ಬ್ಯಾಗ್ ಎರಡರಲ್ಲೂ ಅಷ್ಟೇ. ಆದರೆ ನನ್ನ ಈ ದೊಡ್ಡ ಗ್ರೋ ಬ್ಯಾಗ್ ನೋಡಿ ಉಂಟು ನೋಡಿ, ಅದರಲ್ಲಿ ಸ್ವಲ್ಪ ಗಿಡಗಳು ಡ್ಯಾಮೇಜ್ ಆದದ್ದು ತುಂಬ ಕಡಿಮೆ, ಜಾಸ್ತಿ ಡ್ಯಾಮೇಜ್ ಆದದ್ದು ಪಾಟಲ್ಲಿ. ಹಾಗಂತ ಹೇಳಿ ಪಾಟಲ್ಲಿ ನೆಟ್ಟರೆ ಗಿಡ ಬೇಗ ಹಾಳಾಗ್ತದಂತಲ್ಲ, ಒಂದೊಂದು ರೀಸನ್ ಇರ್ತದೆ. ಅಂದರೆ ಏನು ಗೊತ್ತಾ, ಇವಾಗ ಜಾಸ್ತಿ ಮಳೆ ಬರ್ತದೆ, ಸಿಕ್ಕಾಪಟ್ಟೆ ಮಳೆ ಬಂದು ಬಂದು ನಮ್ಮ ಬುಡದಲ್ಲಿ ನೀರು ನಿಲ್ಲದೇ ಇದ್ದರೂ ಗಿಡದಲ್ಲಿ ನೀರಿನ ಅಂಶ, ಆ ಮಾಯಿಶ್ಚರ್ ಅಂಶ ಹಾಗೇ ಇರ್ತದೆ. ಅಂದರೆ ಬಿಸಿಲು ಬೀಳುವುದಿಲ್ಲ, ಮಳೆ ಬರ್ತಾ ಇರ್ತದೆ. ಅಂದರೆ ಒಂದ್ಸಲ ಜೋರು ಬಂದು ನಿಲ್ತದೆ ಅಥವಾ ಹನಿ ಹನಿ ಬರ್ತಾ ಇರ್ತದೆ. ಆಗ ನಮ್ಮ ಗಿಡದ ಬುಡದಲ್ಲಿ ನೀರಿನ ಅಂಶ ಹಾಗೇನೆ ಇರ್ತದೆ, ಸ್ವಲ್ಪ ಬಿಸಿಲು ಬೀಳ್ತದೆ. ಏನಾಗ್ತದೆ ಅಂತ ಹೇಳಿದರೆ, ಗಿಡದ ಮೇಲ್ಭಾಗ ಒಣಗಿರ್ತದೆ, ಗಿಡದ ಅಡಿ ಭಾಗ ಉಂಟು ನೋಡಿ, ಈಗ ಪೋಟಿನ ಅಡಿ ಅಡಿ ಭಾಗ ಆ ಬೇರುಗಳೆಲ್ಲ ಇರ್ತದೆ ನೋಡಿ, ಅಲ್ಲಿ ಆ ನೀರಿನ ಅಂಶ ಹಾಗೇನೆ ಇರ್ತದೆ. ಆಗ ಆ ಬಿಸಿಲಿನ ತಾಪಕ್ಕೆ ಕೆಲವೊಂದು ಬೇರುಗಳಿಗೆ ಅದನ್ನು ಏನೋ ಹೀರ್ಕೊಳ್ಳುವಂತಹ ಕೆಪಾಸಿಟಿ ಇರುವುದಿಲ್ಲ. ಆ ನೀರಿನ ಜಾಸ್ತಿ ನೀರಾದರೆ ಅದನ್ನು ಹೀರ್ಕೊಳ್ಳುವಂಥ ಕೆಪಾಸಿಟಿ ಇರುವುದಿಲ್ಲ. ಆಗ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲೇ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಒಂದೊಂದೇ ಬೇರಿಗೆ. ಅದು ಸ್ಟಾರ್ಟಿಂಗ್ ಕೊಳೆತಾ ಕೊಳೆತಾ ಬಂದು ಲಾಸ್ಟಿಗೆ ನಮ್ಮ ಏನೋ ಒಂದು ಗೆಲ್ಲುಗಳಿಗೆ ಅದು ಡ್ಯಾಮೇಜ್ ಆಗ್ತದೆ. ಸ್ವಲ್ಪ ಯಾವುದು ವೀಕ್ ಇರ್ತದೆ ಗಿಡ ನೋಡಿ, ಅದು ಹಾಗಂತ ಹೇಳಿ ತುಂಬ ತೆಳ್ಳಗಿರುವಂತಹ ಗಿಡ ಏನು ಮುರಿದು ಹೋಗ್ತದೆ ಹಾಗಂತೇನಿಲ್ಲ. ಆರೋಗ್ಯವಾಗಿ ಇದ್ದಂತಹ ಗಿಡದಲ್ಲಿ ಕೂಡ ಇಂತಹ ಸಮಸ್ಯೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಷ್ಟು ಚಂದ ಇದ್ದಂತಹ ಗಿಡ ಈಗ ಆ ರೀತಿ ಕಟ್ ಮಾಡುವಾಗ ಹೊಟ್ಟೆ ಉರಿತು, ತುಂಬ ಬೇಜಾರಂತ ಅನಿಸಿತು. ನಾನು ವಿಡಿಯೋ ಮಾಡದೆ ಕೂಡ ತುಂಬ ದಿನ ಆಯಿತು. ಅಂದರೆ ನನಗೆ ಬೆಳಗ್ಗಿನ ಹೊತ್ತು ಹೂ ಕೊಯ್ಲಿಕ್ಕೆ ಹೋಗುವಾಗ ತುಂಬ ಮೈಂಡ್ ಡಿಸ್ಟರ್ಬ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಆಗ ತೋರಿಸಿದಾಗೇ ಎಲ್ಲೆಲ್ಲ ಗಿಡ ಎಲ್ಲ ಹಳದಿಯಾಗಿ ಎಲೆಯೆಲ್ಲ ಉದುರಿ ಎಲ್ಲೆಲ್ಲ ಗೆಲ್ಲುಗಳು ಸತ್ತಿದೆ ನೋಡಿ, ಅದನ್ನು ಅಲ್ಲೇ ಕಟ್ ಮಾಡಿ ಅದಕ್ಕೊಂದು ಗಮ್ ಟೇಪನ್ನು ಸುತ್ತಿ ಬಿಟ್ಟಿದ್ದೇನೆ. ಈಗ ಸ್ವಲ್ಪ ನೋಡುವಾಗ ಒಂಚೂರು ಮನಸ್ಸಿಗೆ ಸಮಾಧಾನ ಅಂತ ಅನಿಸ್ತದೆ. ಅಂತ ಹೇಳಿದರೆ ಏನು ಗೊತ್ತಾ, ಆ ಹಳದಿ ಕಲ್ಲರ್ ಮತ್ತು ಒಣಗಿದಂತಹ ಗೆಲ್ಲುಗಳು ಅದೆಲ್ಲ ಇಲ್ಲ ನೋಡಿ. ಹಾಗಾಗಿ ಸ್ವಲ್ಪ ಮನಸ್ಸಿಗೆ ಸಮಾಧಾನ. ಏನು ಎಲೆಯೆಲ್ಲ ಹಳದಿಯಾಗಿ ಎಲ್ಲ ನೆಲದಲ್ಲಿ ಅಷ್ಟಷ್ಟು ಎಲೆಗಳು, ರಾಶಿ ರಾಶಿ ಎಲೆಗಳು, ಅದನ್ನೆಲ್ಲ ನೋಡುವಾಗ ತುಂಬ ಬೇಜಾರಂತ ಅನಿಸ್ತಾ ಇತ್ತು. ಏನು ಮಾಡಲಿಕ್ಕಾಗೋದಿಲ್ಲ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ನನಗೆ ಕಮೆಂಟ್ ಬಂದಿತ್ತು, ಅಂದರೆ ಎಲೆ ಹಳದಿಯಾಗಿ ಉದುರ್ತಾ ಉಂಟು ಮೇಡಮ್, ಏನಾದರೂ ಸ್ಪ್ರೇ ಇದ್ದರೆ ತಿಳಿಸಿ ಅಂತ. ದಯವಿಟ್ಟು ನಾನು ನಿಮಗೆ ಹೇಳೋದು, ಆದಷ್ಟು ನೀವು ಸ್ಪ್ರೇಗಳನ್ನು ಕಡಿಮೆ ಯೂಸ್ ಮಾಡಿ. ಯಾಕಂತ ಹೇಳಿದರೆ ಪ್ರತಿಯೊಂದು ರೋಗಕ್ಕೂ ನಾವು ಸ್ಪ್ರೇ ಹಾಕ್ತಾ ಹೋದರೆ ಅದು ಮತ್ತೆ ಅಭ್ಯಾಸ ಆಗಿ ಹೋಗ್ತದೆ. ಹೇಗಿದ್ದರೂ ಗೆಲ್ಲು ಒಣಗಿ ಹೋಯಿತು, ಅದನ್ನು ನಾವು ಟ್ರಿಮ್ ಮಾಡಲೇಬೇಕು. ಟ್ರಿಮ್ ಮಾಡಿ ಈ ರೀತಿ ಗಮ್ ಟೇಪ್ ಸುತ್ತಿ, ಇಲ್ಲ ಗೆಲ್ಲು ಸಾಯುವಂತಹ ರೋಗ ಆದರೆ ಕಂಟಿನ್ಯೂ ಇದು ಮಾಡಿ ಕೂಡ ಅದೇ ರೀತಿ ನಿಮ್ಮ ಗಿಡದಲ್ಲಿ ಪದೇ ಪದೇ ಬರ್ತಾ ಇದೆ ಅನ್ನೋ ಆಗಿದ್ರೆ ಒಂದು ಖಂಡಿತ ಒಳ್ಳೆಯ ಒಂದು ಸ್ಪ್ರೇಯನ್ನು ಹಾಕಿ. ನನ್ನ ಪ್ರಕಾರ ಸ್ಪ್ರೇ ಹಾಕೋದು ಬೇಡ. ನೆಕ್ಸ್ಟ್ ಒಂದು ವೇಳೆ ಇದೇ ಪ್ರಾಬ್ಲಮ್ ಮತ್ತೆ ಕೂಡ ನನ್ನ ಗಿಡದಲ್ಲಿ ಬಂದರೆ ಸ್ಪ್ರೇ ಮಾಡ್ತೀನಿ. ಇದೀಗ ಫಸ್ಟ್ ಅಲ್ಲ, ಫಸ್ಟ್ ಮಳೆಗೆ ಫಸ್ಟ್ ಬಂತು. ನೆಕ್ಸ್ಟ್ ಏನಾದರೂ ಇದೇ ರೀತಿಯ ಸಮಸ್ಯೆ ಬಂದರೆ ನಾನು ಖಂಡಿತ ಸ್ಪ್ರೇ ಮಾಡ್ತೀನಿ. ಆಗ ನಾನು ಯಾವುದು ಅಂತ ನಿಮಗೆ ತಿಳಿಸ್ತೇನೆ. ಫಸ್ಟ್ ಅಟೆಂಪ್ಟಲ್ಲಿ ಈ ರೀತಿ ಆಯಿತಾ ಅಂತ ಹೇಳಿ ಸಿಕ್ಕ ಸಿಕ್ಕ ಸ್ಪ್ರೇಗಳನ್ನೆಲ್ಲ ಹಾಕೋದು ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ಮಳೆ, ಯಾವಾಗ ಮಳೆ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಮಗೆ ಕಷ್ಟ ಆಗ್ತದೆ, ಬೇಡ ಅಂತ ನನ್ನ ಅಭಿಪ್ರಾಯ. ಇಲ್ಲ ನಿಮಗೆ ಸ್ಪ್ರೇ ಮಾಡಲೇಬೇಕು ಅನ್ನುವಾಗಿದ್ರೆ ಮಾಡಬಹುದು ಸ್ನೇಹಿತರೆ. ಫರ್ಟಿಲೈಸರ್ ಶಾಪಲ್ಲಿ ಕೇಳಿದರೆ ಹೇಳ್ತಾರೆ. ನಾವು ಫರ್ಟಿಲೈಸರ್ ಶಾಪ್ ಅವರ ಹತ್ರ ಒಂದು 10 ಜನರ ಹತ್ರ ಕೇಳಿದರೆ 10 ರೀತಿಯಾಗಿ ಹೇಳ್ತಾರೆ. ಅದಕ್ಕೆಲ್ಲ ನೀವು ತಲೆ ಕೆಡಿಸಬೇಡಿ. ಸ್ವಲ್ಪ ಕೃಷಿಯಲ್ಲಿ ಒಳ್ಳೆ ಅನುಭವ ಇರುವವರ ಹತ್ರ ಕೇಳಿ, ಖಂಡಿತ ಅವರು ನಮಗೆ ಒಳ್ಳೆಯ ಒಂದು ಏನು ನಮಗೆ ಬೇಕಾದಂತಹ ಒಂದು ಮಾಹಿತಿಯನ್ನು ನೀಡ್ತಾರೆ. ನಾನು ಕೂಡ ಅಷ್ಟೇ ಸ್ನೇಹಿತರೆ, ನಾನು ಏನು ನನಗೆ ಬೇಕಾದವರ ಹತ್ರ ಒಬ್ಬರು ಒಳ್ಳೆಯ ಒಂದು ಕೃಷಿ ಮಾಡುವವರಿದ್ದಾರೆ, ಅಂದರೆ ಮಲ್ಲಿಗೆ ಕೃಷಿ ತುಂಬ ಟೈಮಿಂದ ಮಾಡ್ತಾ ಇದ್ದಾರೆ. ಅವರ ಹತ್ರ ನಾನು ಕೇಳಿದೆ, ಅವರು ಹೇಳಿದರು ಮಳೆಗಾಲದಲ್ಲಿ ಇದು ಸಮಸ್ಯೆ ಕಾಮನ್ ಆಗಿ ಇರ್ತದೆ, ಅದಕ್ಕೇನು ಭಯ ಪಡುವಂಥದ್ದು ಏನಿಲ್ಲ, ಅದು ಒಂದು ಗಿಡದಿಂದ ಒಂದು ಗಿಡಕ್ಕೇನು ಹರಡೋದಿಲ್ಲ. ಅದು ಏನು ಜಾಸ್ತಿ ಮಳೆ ಬಂದಾಗ ಗಿಡಗಳು ಬೇರುಗಳು ಅಲ್ಲೇ ಕೊಳ್ತು ಆ ರೀತಿ ಆಗ್ತದೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಹಾಗೇ ಅಂದ್ಕೊಂಡು ಇದ್ದೇನೆ. ಅಂದರೆ ಕಳೆದ ವರ್ಷ ಕೂಡ ನಾನು ಆಗ ಹೇಳಿದಾಗೇ ನನ್ನ ಗಿಡ ಡ್ಯಾಮೇಜ್ ಆಗಿತ್ತು. ಬಟ್ ಈ ವರ್ಷ ಪ್ರಾರಂಭದಲ್ಲಿ ಆಯಿತು. ನೋಡುವ, ಇದೇ ಸಮಸ್ಯೆ ಮುಂದುವರಿತಾ ಹೋದರೆ ಖಂಡಿತ ನಾನು ಸ್ಪ್ರೇ ಹಾಕ್ತೇನೆ. ಅದು ಯಾವುದು ಅಂತ ಹೇಳಿ ನೆಕ್ಸ್ಟ್ ನಾನು ಹಾಕುವಾಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಇಲ್ಲಿವರೆಗೆ ನಾನು ಯಾವುದೇ ರೀತಿಯ ಅದಕ್ಕೆ ಬೇಕಾದಂಥ ಸ್ಪ್ರೇಗಳನ್ನು ಹಾಕಲಿಲ್ಲ. ಹಾಗೆಯೇ ಇವಾಗ ಚೆನ್ನಾಗಿ ಬಿಸಿಲಿದೆ, ಬುಡಗಳನ್ನು ಬಿಡಿಸಿ ಸ್ವಲ್ಪ ಹಸಿ ಇದ್ದಂತಹ ಬುಡ ಏನು ಮಣ್ಣುಗಳೆಲ್ಲ ಮಾಯಿಶ್ಚರ್ ಇರ್ತದೆ ನೋಡಿ, ಅದನ್ನೆಲ್ಲ ಸ್ವಲ್ಪ ಒಣಗಲಿಕ್ಕೋಸ್ಕರ ಬುಡದ ಮಣ್ಣನ್ನೆಲ್ಲ ಬಿಡಿಸಿದ್ದೇನೆ. ಅದು ಹೇಗೆ ಮಣ್ಣನ್ನು ಬಿಡಿಸಿದ್ದೇನೆ, ಯಾವ ರೀತಿ ಆರೈಕೆ ಮಾಡಿದ್ದೇನೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಖಂಡಿತವಾಗಿಯೂ ನನ್ನ ಗಿಡ ಹೇಗಿದೆ ಅಂತ ಹೇಳಿ ತಿಳಿಸಿ. ಹಾಗೆಯೇ ಈ ರೀತಿಯಾದಂತಹ ಸಮಸ್ಯೆ ಅಂದರೆ ಹಳದಿಯಾಗಿ ಎಲೆಯೆಲ್ಲ ಉದುರಿ ಗೆಲ್ಲುಗಳೆಲ್ಲ ಒಣಗಿ ಹೋಗಿದೆಯಾ, ನಿಮ್ಮ ಗಿಡದಲ್ಲೂ ಇದೇ ರೀತಿ ಸಮಸ್ಯೆ ಇದೆಯಾ, ನೀವು ಯಾವ ಟ್ರಿಕ್ಸನ್ನು ಯೂಸ್ ಮಾಡಿದ್ರಿ ಅಥವಾ ಸ್ಪ್ರೇಗಳನ್ನು ಹಾಕಿದ್ರಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ ಸ್ನೇಹಿತರೆ. ಹಳದಿ ಆಯ್ತು ಅಂತ ಹೇಳಿ ತಕ್ಷಣ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ದಯವಿಟ್ಟು ಒಂದು ಸಲ ಅದರ ಗೆಲ್ಲುಗಳನ್ನು ನಾನು ಆಗ ಹೇಳಿದಾಗೇ ಚೆಕ್ ಮಾಡಿ, ಅದರ ಮೇಲಿನ ಸ್ವಲ್ಪ ನಮ್ಮ ಉಗುರಲ್ಲಿ ಸಿಪ್ಪೆಯನ್ನು ತೆಗೆದು ನೋಡಿ, ಹಸಿರು ಕಲ್ಲರ್ ಇದ್ದರೆ ಗಿಡಗಳನ್ನು ಟ್ರಿಮ್ ಮಾಡುವುದೇ ಬೇಡ ಸ್ನೇಹಿತರೆ. ಕಲರ್ ಚೇಂಜ್ ಆದರೆ ಮಾತ್ರ ಟ್ರಿಮ್ ಮಾಡಿ ಗಮ್ ಟೇಪ್ ಸುತ್ತಿಬಿಡಿ ಸ್ನೇಹಿತರೆ. ಹಾಗೆಯೇ ನಿಮಗೆ ಏನಾದರೂ ಸಜೆಷನ್ ಬೇಕಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನನಗೆ ಗೊತ್ತಿದ್ದರೆ ನಾನು ಖಂಡಿತ ಅಲ್ಲೇ ಉತ್ತರಿಸ್ತೇನೆ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.